Sanjevani.
ಬೇಡಿಕೆ ಈಡೇರಿಕೆಗೆ ಆಗ್ರಹ. ರಾಜ್ಯದ ಅಕ್ಷರ ದಾಸೋಹ ನೌಕರರ ಸಂಘ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿತು. ಅಧ್ಯಕ್ಷೆ ಲಕ್ಷ್ಮಿ ದೇವಿ, ಖಜಾಂಚಿ ಮಹದೇವಮ್ಮ ಹಾಗೂ ಗೌರವಾಧ್ಯಕ್ಷೆ ವರಲಕ್ಷಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು.
ನಮಸ್ಕಾರ, ನಾನು ಮಾಲಿನಿ ಮೇಸ್ತಾ ಅಂತ ಬಿಸಿ ಊಟ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾವು ಹೋರಾಟಕ್ಕೆ ಬಂದಿರುವಂತಹ ಪ್ರಮುಖ ಉದ್ದೇಶ, ಕಳೆದ ಸುಮಾರು ಸಮಯ ಹೆಚ್ಚು ಕಡಿಮೆ 4 ವರ್ಷದಿಂದ ಸತತವಾಗಿ ನಾವು ಇಡಿಗಂಟು ಜಾರಿ ಆಗಬೇಕು ಮತ್ತು ವೇತನ ಹೆಚ್ಚಳ ಆಗಬೇಕು ಅಂತ ಹೋರಾಟವನ್ನು ಇಟ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರ ಕೂಡ ಅದೇ ರೀತಿಯಲ್ಲಿ ನಮಗೆ ಸ್ಪಂದಿಸಿದೆ. ಯಾವಾಗಲೂ ಹೇಳ್ತಾ ಇರುವಂಥದ್ದು, ನಿಮ್ಮ ಬೇಡಿಕೆಗಳಿಗೆ ನಾವು ಸ್ಪಂದಿಸ್ತೀವಿ, ನೀವು ಹೋರಾಟ ವಾಪಸ್ ತಗೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಲಿಖಿತವಾಗಿ ಲಾಸ್ಟ್ ನವೆಂಬರ್ದಲ್ಲಿ ನಮಗೆ ಹೋರಾಟ ಇಲ್ಲೇ ನಡೆದಿತ್ತು. ಆ ಸಂದರ್ಭದಲ್ಲಿ ಹೇಳಿದರು, ಇದುವರೆಗೆ ಅದನ್ನು ಜಾರಿ ಮಾಡಿಲ್ಲ. ನಾವು ಸರ್ಕಾರಕ್ಕೆ ಹೇಳಲಿಕ್ಕಿರುವಂಥದ್ದು, ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಈ ದೇಶದ ಮತ್ತು ಈ ರಾಜ್ಯದ ಮಹತ್ವವಾದಂಥ ಯೋಜನೆ. ಇದರಲ್ಲಿ ಕೆಲಸ ಮಾಡ್ತಿರುವಂಥ ತಾಯಂದಿರ ಬದುಕಿನ ಬಗ್ಗೆ ನೀವು ಯಾಕೆ ಚಿಂತನೆಯನ್ನು ಮಾಡ್ತಾ ಇಲ್ಲ? ದಿನಕ್ಕೆ ಸುಮಾರು 6 ಗಂಟೆಗಳ ಕಾಲ ಕೆಲಸವನ್ನು ಮಾಡ್ತಾರೆ. ಇವರಿಗೆ ಬೇರೆ ಯಾವುದೇ ರೀತಿಯಲ್ಲಿ ವೇತನ ಇಲ್ಲ. ಒಂದು ನೀವು ಕೊಡ್ತಾ ಇರುವಂತಹ ಗೌರವಧನ ಅಂತ ಹೇಳಿ 3700 ರೂಪಾಯಿಗೆ ಮಾತ್ರ ದುಡಿಬೇಕು. ಇವತ್ತು ಆ ಸಂಬಳ ಕೂಡ ತಿಂಗಳ ತಿಂಗಳಿಗೆ ಸಿಗೋದಿಲ್ಲ. ಇವತ್ತಿನ ಬೆಲೆ ಏರಿಕೆಯಲ್ಲಿ 3700 ರೂಪಾಯಲ್ಲಿ ದುಡಿಲಿಕ್ಕಾಗತ್ತಾ ಅನ್ನುವಂಥ ನಮ್ಮ ಪ್ರಶ್ನೆ ಇದೆ. ಈಗಾಗಲೇ ರಾಗಿ ಮಾಲ್ಟ್ ಕೊಟ್ಟಿದ್ದಾರೆ, ಬೆಳಿಗ್ಗೆ ಕೊಡಬೇಕು, ಆಮೇಲೆ ಊಟ ಕೊಡಬೇಕು, ಹಾಲು ಕೊಡಬೇಕು, ಇತರೆ ಕೆಲಸ ಮಾಡಬೇಕು, ಟೀಚರ್ಸ್ ಹೇಳಿರೋ ಕೆಲಸ ಮಾಡಬೇಕು, ಶೌಚಾಲಯ ತೊಳಸ್ತಾರೆ, ಎಲ್ಲವನ್ನೂ ಮಾಡಬೇಕು. ಜೊತೆಗೆ ನೀವು ಕೊಡ್ತಾ ಇರುವಂಥ ಸಂಬಳದಲ್ಲಿ ಬದುಕಲಿಕ್ಕಾಗತ್ತಾ ಅನ್ನೋದು ಸರ್ಕಾರಕ್ಕೆ ನಾವು ಹೊಸದಾಗಿ ಏನು ಕೇಳ್ತಾ ಇಲ್ಲ. ನೀವೇನೇ ಮಾತಾಡಿರೋ ಪ್ರಕಾರ, ನೀವೇನೇ ಚರ್ಚೆ ನಡೆಸಿರುವ ಪ್ರಕಾರ ಇಡಿಗಂಟನ ನಾವು ನಿವೃತ್ತಿ ಆಗುವಂಥ ಸಂದರ್ಭದಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಈಗಾಗಲೇ 60 ವರ್ಷ ವಯಸ್ಸಾಗಿದೆ ಅಂತ ಹೇಳಿ ಸುಮಾರು 10,500 ಜನರನ್ನ ನಮ್ಮ ರಾಜ್ಯದಿಂದ ಹೊರಗಡೆಗೆ ಅವರು ಕಳಿಸಿದ್ದಾರೆ, ಅಂದ್ರೆ ಕೆಲಸದಿಂದ ಬಿಡುಗಡೆಗೊಳಿಸಿದ್ದಾರೆ. ನಾವು ನಿಮ್ಮನ್ನು ಬಿಡುಗಡೆಗೊಳಿಸಬೇಡಿ ಅಂತ ನಾವೇನು ಕೇಳ್ತಾ ಇಲ್ಲ. ಬಿಡುಗಡೆಗೊಳಿಸಬೇಕಾದ್ರೆ ಅವರಿಗೆ ಕೈಯಲ್ಲಿ ನೀವು 1 ಲಕ್ಷ ರೂಪಾಯಿಯನ್ನ ಕೊಟ್ಟು ಕಳಿಸ್ಬೇಕು. ಯಾಕಂತಂದ್ರೆ 23 ವರ್ಷದ ಅವರು ತಮ್ಮ ಬದುಕನ್ನ ಈ ಯೋಜನೆಯಲ್ಲಿ ಸವದಿದ್ದಾರೆ. ಅವರ ಮುಂದಿನ ಗತಿ ಏನು? ಇದರಲ್ಲಿ ಯಾರು ಶ್ರೀಮಂತರ ಕುಟುಂಬದವರು ಇಲ್ಲ, ತುಂಬಾ ಕಡು ಬಡತನದಲ್ಲಿರುವಂತಹ ಜನ, ಅದರಲ್ಲೂ ವಿಚ್ಛೇದಿತರಿದ್ದಾರೆ, ವಿಧವೆಯರಿದ್ದಾರೆ, ಮನೆಯಲ್ಲಿ ಯಾವುದೇ ಆಸರೆ ಇಲ್ಲ ಆದಂಥ ಹೆಣ್ಮಕ್ಳೇ ಇದರಲ್ಲಿ ಕೆಲಸ ಮಾಡ್ತಾ ಇರೋರು. ನಿಮಗೆ ಇಡೀ ರಾಜ್ಯದ ಬೇರೆ ಬೇರೆ ವಿಭಾಗದ ಕೂಗು ಕೇಳಿಸುತ್ತೆ, ಆದರೆ ಶಿಕ್ಷಣ ಇಲಾಖೆಯಡಿಯಲ್ಲಿ ಮಕ್ಕಳ ಅಭಿವೃದ್ಧಿಗಾಗಿ ದುಡಿತಾ ಇರುವಂತಹ ಈ ಹೆಣ್ಮಕ್ಳ ಕೂಗು ನಿಮಗೆ ಯಾಕೆ ಕೇಳಿಸ್ಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿ ನಾವು ಇವತ್ತು ಮತ್ತೆ ಹೋರಾಟಕ್ಕೆ ಇಳಿದಿದ್ದೀವಿ. ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಲಿಖಿತವಾಗಿ ಉತ್ತರವನ್ನು ಕೊಟ್ಟು ನೀವು ಯಾವಾಗ ಜಾರಿ ಮಾಡ್ತೀರಿ ಅನ್ನುವರೆಗೂ ಕೂಡ ನಾವು ಇಲ್ಲಿಂದ ಕದಲೋದಿಲ್ಲ. ಇವತ್ತು ಸಾಂಕೇತಿಕವಾಗಿ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಅಡುಗೆಯನ್ನು ನಿಲ್ಲಿಸಿ ಬರಬೇಕು ಅಂತ ಹೇಳಿದ್ದೀವಿ. ನಾಳೆಗೆ ನಮ್ಮ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ಸರ್ಕಾರ ಸ್ಪಂದಿಸಲಿಲ್ಲ ಅಂತಂದರೆ ಹೋರಾಟವನ್ನು ತೀವ್ರಗೊಳಿಸ್ತೀವಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.